ಉತ್ತರ ಕರ್ನಾಟಕ ಸುದ್ದಿ ನೋಡೋಣ್ರಿ. ಉತ್ತರ ಕರ್ನಾಟಕದ ಯಾವ್ಯಾವ ಜಿಲ್ಲೆ ಒಳಗೆ ಏನೇನ್ ಸಮಸ್ಯೆ ಆಗೈತಿ, ಯಾವ್ಯಾವ ತಾಲೂಕಿನಾಗ ಏನೇನ್ ನಡೆದೈತಿ, ಬನ್ರಿ ನೋಡ್ಕೊಂತ ಹೋಗೋಣ. janardhan reddy ಮತ್ತ ಶ್ರೀರಾಮುಲು ದೋಸ್ತಿ ಪರ್ಮನೆಂಟ್ ಖತಮ್ ಆಗೈತಿ ನೋಡ್ರಿ. ರೆಡ್ಡಿ ಮನೆಗೆ ಹೋಗಾಕ ಇದ್ದ ವಿಶೇಷ ಬಾಗ್ಲ ರಾಮುಲು ಬಂದ್ ಮಾಡ್ಯಾರ. ಬಳ್ಳಾರಿಯ ಅಹಂಭಾವಿ ಪ್ರದೇಶದೊಳಗೆ ರೆಡ್ಡಿ ರಾಮುಲು ಅಕ್ಕಪಕ್ಕನ ಮನೆ ಕಟ್ಟಿಸ್ಕೊಂಡಿದ್ರು. ಪರಸ್ಪರ ಮನೆಗೆ ಸುತ್ತುವರೆದು ಹೋದ್ರೆ ದೂರ ಆಗತ್ತಂತ ಹೇಳಿ ಮನಿ ನಡು ಒಂದು ವಿಶೇಷ ಡೋರ್ ಓಪನ್ ಮಾಡಿಸಿದ್ರು. ಆದ್ರ ಈ ಡೋರ್ ಬಂದ್ ನೋಡ್ರಿ ಹೆಂಗ್ ಹೆಂಗ್ ಆಗತ್ತೆ ಅಂತ ಹೇಳಿ ಡೋರ ಕ್ಲೋಸ್ ಮಾಡ್ಬಿಟ್ರ. ಈ ಬಾಗ್ಲ ರಾಮುಲು ಇಟ್ಟಿಗೆ ಸಿಮೆಂಟ್ ಹಾಕಿಸಿ ಪರ್ಮನೆಂಟ್ ಆಗಿ ಬಂದ್ ಮಾಡ್ಸ್ಯಾರ. ಈ ಕಡೆ janardhan reddy ಶ್ರೀರಾಮುಲು ಬಹಿರಂಗ ಗುದ್ದಾಟ, ಇವರಿಬ್ಬರ ಮಧ್ಯೆ ಸಂಧಾನ ನಡೆಸೋ ಜವಾಬ್ದಾರಿ ಪ್ರಹ್ಲಾದ್ ಜೋಶಿ ಅವರ ಹೆಗಲಿಗೆ ಬಿಜೆಪಿ ನೀಡೈತಿ. ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರು ಈ ಜವಾಬ್ದಾರಿ ಕೊಟ್ಟಾರ. ಇಬ್ಬರು ಜಗಳ ಬಗೆಹರಿಸ್ಬೇಕು ನೀವು ಅಂತ ಹೇಳಿ ಶ್ರೀರಾಮುಲು ಅವ್ರನ್ನ ಕರ್ಕೊಂಡು ದೆಹಲಿಗೆ ಬರ್ಬೇಕು ನೀವು ಅಂತ ಸೂಚನೆ ಕೊಟ್ಟಾರ. ಮೊದ್ಲ ಶ್ರೀರಾಮುಲು, ಅದಾದ್ಮೇಲೆ janardhan reddy ದೆಹಲಿಗೆ ಬರ್ಬೇಕು ಅಂತ ಜೆ ಪಿ ನಡ್ಡಾ ಸಾಹೇಬರು ಸೂಚನೆ ನೀಡಿದ್ದಾರೆ. ಈಗಾಗಲೇ ಶ್ರೀರಾಮುಲು ಜೊತೆ ಜೆ ಪಿ ನಡ್ಡಾ ಅವರು ಫೋನ್ ಮಾಡಿ ಮಾತಾಡ್ಯಾರ. ಮುಂದಿನ ವಾರ ಬರ್ತೀನಿ ಸಾಹೇಬ್ರ ಅಂತ ರಾಮುಲು ಅವರು ಹೇಳ್ಯಾರ. ಇನ್ನ ಬೀದರ್ ದರೋಡೆಗೆ ದರೋಡೆಕೋರರು ಮಾಸ್ಟರ್ ಪ್ಲಾನ್ ರೆಡಿ ಮಾಡ್ಕೊಂಡಿದ್ರು. ಅದು ಎಲ್ಲೆ ಅನ್ನೋ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗೈತಿ. ಬೀದರ್ ದರೋಡೆಗೂ ಮೊದಲ ಈ ಕಿರಾತಕರು ತೆಲಂಗಾಣ ರಾಜ್ಯದ ರಾಜಧಾನಿಯಲ್ಲಿ ಎರಡು ದಿನಗಳ ಕಾಲ ಉಳ್ಕೊಂಡು ದರೋಡೆ ಪ್ಲಾನ್ ಮಾಡಿದ್ರಂತ. ಎರಡು ದಿನಗಳ ಕಾಲ ಹೈದರಾಬಾದ್ ನಗರದಾಗ ಉಳ್ಕೊಂಡು ಬೀದರ್ ದರೋಡೆಗೆ ಇವರು ಮಾಸ್ಟರ್ ಪ್ಲಾನ್ ಮಾಡಿ ಹೈದರಾಬಾದ್ನಾಗ ಬೈಕ್ ಕಳ್ಳತನ ಮಾಡಿ ದರೋಡೆಗೆ ತಗೊಂಡ್ಬಂದಿದ್ರಂತ. ಆ ದರೋಡೆಗೆ ತಗೊಂಬಂದ್ ಬೈಕು ಕಳ್ಳತನದ್ದು. ಹೈದರಾಬಾದ್ನಾಗ ಕಳ್ಳತನ ಮಾಡಿದ ಬೈಕ್ ಮೇಲೆ ಬೀದರ್ಗೆ ಬಂದು ಬರೋಬ್ಬರಿ ಐವತ್ತು ನಿಮಿಷದಾಗ ದರೋಡೆ ಮಾಡಿ ವಾಪಸ್ ಹೋಗ್ಯಾರ. ಹೈದರಾಬಾದ್ ನಗರದಾಗ ಕದ್ದ ಬೈಕ್ ಮೇಲೆ ಈ ದರೋಡೆಕೋರರು ಬಿಂದಾಸಾಗಿ ಓಡಾಡ್ಯಾರ. ಇನ್ನ ರಾಜ್ಯದೊಳಗೆ ಹಾಡ ಹಗಳ ಬ್ಯಾಂಕಿಗೆ ನುಗ್ಗಿ ದರೋಡೆ ಮಾಡುವಂತ ಪ್ರಕರಣಗಳು ಸದ್ದು ಮಾಡ್ತಾನ ಅದಾವು. ಈ ಕಡೆ ವಿಜಯನಗರ ಜಿಲ್ಲೆಯೊಳಗೆ ಯಾವುದೇ ಸದ್ದಿಲ್ಲದ ಅತಿ ದೊಡ್ಡ ಡಿಜಿಟಲ್ ರಾಬರಿ ನಡೆದೈತಿ. ಸಿನಿಮಾ ಸ್ಟೈಲ್ನಾಗ ಬ್ಯಾಂಕ್ ಖಾತೆ ಹ್ಯಾಕ್ ಮಾಡಿ ಕೋಟಿ ಕೋಟಿ ಹಣಕ್ಕೆ ಹ್ಯಾಕರ್ಸ್ ಕನ್ನ ಹಾಕ್ಯಾರ್ರಿ. ಹೊಸಪೇಟೆ ನಗರದಾಗ ಬಿಡಿಸಿಸಿ ಬ್ಯಾಂಕ್ ಹ್ಯಾಕರ್ಸ್ ಕನ್ನ ಹಾಕ್ಯಾರ. ಬರೋಬ್ಬರಿ ಎರಡು ಕೋಟಿ ಮೂವತ್ನಾಲ್ಕು ಲಕ್ಷ ಹಣ ಕದೀಮರು ಹ್ಯಾಕ್ ಮಾಡ್ಯಾರ. ಐದು ಲಕ್ಷಕ್ಕೂ ಮೇಲ್ಪಟ್ಟವರಿಗೆ ಹಣ ಆರ್ ಟಿ ಜಿ ಎಸ್ ಮಾಡುವಾಗ ಈ ಹ್ಯಾಕ್ ನಡೆದೈತಿ. ಬಿಡಿಸಿಸಿ ಬ್ಯಾಂಕಿಂದ I D F C ಬ್ಯಾಂಕ್ಗೆ ಆರ್ ಟಿ ಜಿ ಎಸ್ ಮಾಡುವಾಗ ಈ ರೀತಿ ಹ್ಯಾಕ್ ಮಾಡ್ಯಾರ. ಈ ಸಂಬಂಧ ಹೊಸಪೇಟೆ ಪಟ್ಟಣ ಪೊಲೀಸ್ ಠಾಣೆ ಒಳಗೆ ಎಫ್ಐಆರ್ ಕೂಡ ಆಗೈತಿ.
Belagavi ಒಳಗೆ ಒಂದು ತಿಂಗಳ ಬಾಣಂತಿನ ಹೊರಗೆ ಹಾಕಿ ಮನೆ ಹರಾಜಿಗಿಟ್ಟಾರ ಈ ಫೈನಾನ್ಸ್ ಸಿಬ್ಬಂದಿ ಅವರು. ಈ ಸಂಬಂಧ ಕೊರೆಯೋ ಚಳಿ ಒಳಗೆ ಪಾಪ ಮನೆ ಮುಂದ ಬಾಣಂತಿ ಮತ್ತವರ ಕುಟುಂಬದವರು ರಾತ್ರಿಯೆಲ್ಲ ಕಾಲ ಕಳಿಯೋಂಗಾಗೈತಿ. ಒಂದು ತಿಂಗಳ ಹಸುಗೂಸಿನ ಜೊತೆ ಮನೆ ಮುಂದನ ಬಾಣಂತಿ ಹೀಗ್ ಮಕ್ಕೊಂಡಾರ. ಇದಾದ್ಮೇಲೆ ಗ್ರಾಮಸ್ಥರ ಸಲಹೆ ಮೇರೆಗೆ ಕಿತ್ತೂರಿನಾಗಿರುವಂತ ತಮ್ಮ ಸಂಬಂಧಿಕರ ಮನೆಗೆ ಬಾಣಂತಿ ಮತ್ತವರ ಫ್ಯಾಮಿಲಿ ಅವ್ರು ಹೋಗ್ಯಾರ. ಸದ್ಯ ಅಮಾನವೀಯ ಘಟನೆ Lakshmi Hebbalkar ಅವ್ರ ತವರು ಜಿಲ್ಲೆ ಒಳಗೆ ನಡೆದೈತಿ. ಫೈನಾನ್ಸ್ ಕಂಪನಿ ವಿರುದ್ಧ ಭಾರಿ ಆಕ್ರೋಶ ವ್ಯಕ್ತವಾಗಿದೆ. ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕ ವ್ಯಕ್ತಿಯೊಬ್ಬರು ಆತ್ಮಹತ್ಯೆ ಮಾಡಿಕೊಂಡಂತ ಪ್ರಕರಣದ ಸಂಬಂಧ ಪತಿ ಸಾವಿನ ಬೆನ್ನಲ್ಲೇ ಮೃತನ ಪತ್ನಿ ಪಾರ್ವತಿ ಫೈನಾನ್ಸ್ ಕಂಪನಿ ವಿರುದ್ಧ ಹೋರಾಟಕ್ಕಿಳಿದಾರ. ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಆಗ್ ಆಗಬೇಕು ಅಂತ ಹೋಮ್ ಮಿನಿಸ್ಟರ್ ಸಾಹೇಬರಿಗೆ ತನ್ನ ಮಾಂಗಲ್ಯ ಸರವನ್ನ ರವಾನೆ ಮಾಡ್ಯಾರ. ನನ್ನ ಪತಿ ಶರಣಬಸವ ಫೈನಾನ್ಸ್ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆ ಮಾಡಿಕೊಂಡಾರ ಅಂತ ಪಾರ್ವತಿ ಆರೋಪ ಮಾಡಿರೋದು. ಇದಾದ್ಮೇಲೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಮೃತನ ಕುಟುಂಬಸ್ಥರು ಕಂಪ್ಲೇಂಟ್ ಕೊಟ್ಟಾರ. ಕಳ್ಳಬಟ್ಟಿ ಸರಾಯಿ ತಯಾರಿ ಮಾಡ್ತಾ ಇದ್ದ ಎರಡು ಮನಿ ಮೇಲೆ ಅಬಕಾರಿ ಪೊಲೀಸರು ದಾಳಿ ಮಾಡ್ಯಾರ. ಯಾದಗಿರಿ ಜಿಲ್ಲೆ ಗುರುಮಠಕಲ್ ತಾಲೂಕಿನ ಎಂಪಾಡ ಅನ್ನೋ ಊರ್ನ್ಯಾಗ ಅಬಕಾರಿ ಪೊಲೀಸರು ಈ ರೀತಿ ರೇಡ್ ಮಾಡ್ಯಾರ. ಮೂವತ್ತೈದು ಲೀಟರ್ ಬೆಲ್ಲದ ಕೊಳೆ, ಕಳ್ಳಬಟ್ಟಿ ತುಂಬಿಟ್ಟಿದ್ದ ಹನ್ನೆರಡು ಬಾಟ್ಲಿ ಎಲ್ಲ ಜಪ್ತಿ ಮಾಡ್ಯಾರ. ಮತ್ತೊಂದು ಮನಿಯೊಳಗೆ ಇಪ್ಪತ್ತು ಲೀಟರ್ ಬೆಲ್ಲದ ಕೊಳೆ, ಎರಡೂವರೆ ಲೀಟರ್ ಕಳ್ಳಬಟ್ಟಿ ವಶಕ್ಕೆ ತಗೊಂಡಾರ. ಎಂಪಾಡ ತಾಂಡಾದ ಶಾಂತಿಬಾಯಿ ಅನ್ನೋ ಮಹಿಳೆ ಮನೆಯೊಳಗ ಈ ಕಳ್ಳಬಟ್ಟಿಯನ್ನ ವಶಕ್ಕೆ ತಗೊಂಡಾರ. ಇನ್ನ ಕಳ್ಳಬಟ್ಟಿ ನಡೆಸ್ತಾ ಇದ್ದ ಆರೋಪಿಗಳ ವಿರುದ್ಧ ಅಬಕಾರಿ ಪೊಲೀಸರು ಪ್ರಕರಣ ದಾಖಲಿಸ್ಯಾರ. ಇನ್ನ ಗದಗ್ನ ಗಂಗಾಪುರ ಮತ್ತ ಕೊರಲಳ್ಳಿ ಊರೊಳಗ ಏನ್ ತುಂಗಭದ್ರಾ ನದಿ ನೀರು ಕೆಟ್ಟ ಹೋಗೈತಿ. ಸಕ್ಕರೆ ಕಾರ್ಖಾನೆಯೊಂದರ ನೀರು ಬಿಟ್ಟಿರೋದು ಬೆಳಕಿಗೆ ಬಂದೈತಿ. ಶುಗರ್ ಫ್ಯಾಕ್ಟರಿ ತ್ಯಾಜ್ಯದಿಂದ ಹಸಿರು ಬಣ್ಣಕ್ಕೆ ಈ ನೀರು ತಿರುಗಿರುವುದು ಅನ್ನೋ ಅನುಮಾನ ವ್ಯಕ್ತವಾಗಿತ್ತು. ಹಿಂಗಾಗಿ ಗದಗ ಜಿಲ್ಲೆ ಮುಂಡ್ರಿಗಿ ತಾಲೂಕಿನ ಗಂಗಾಪುರ ವಿಜಯನಗರ ಶುಗರ್ ಫ್ಯಾಕ್ಟರಿಗೆ ಜಿಲ್ಲಾಡಳಿತ ನೋಟಿಸ್ ಕೊಟ್ಟೈತಿ. ಇನ್ನು ಎರಡು ದಿನ ಎರಡು ಗ್ರಾಮದ ಮಧ್ಯದ ನದಿಯಲ್ಲಿ ನೀರು ಹಸಿರು ಬಣ್ಣಕ್ಕೆ ಬದಲಾವಣೆ ಆಗಿರೋದು, ಯಾವುದೇ ಕಾರಣಕ್ಕೂ ತ್ಯಾಜ್ಯ ಬಿಡುವಂಗಿಲ್ಲ ಅಂತ ನೋಟಿಸ್ ಕೊಟ್ಟಿರೋದು. ಇನ್ನ ನವದೆಹಲಿಯ ಕರ್ತವ್ಯ ಪಥದಲ್ಲಿ ಏರ್ಪಡಿಸಲಾದಂಥ ಎಪ್ಪತ್ತಾರನೇ ಗಣರಾಜ್ಯೋತ್ಸವದೊಳಗೆ ವಿಶೇಷ ಅತಿಥಿಯಾಗಿ ಭಾಗವಹಿಸುವುದಕ್ಕೆ ಡಾಕ್ಟರ್ ಸಮದ್ ಕೊಟ್ಟೂರ್ ಇವರಿಗೆ ಕೇಂದ್ರ ಸರ್ಕಾರ ಆಹ್ವಾನ ಕೊಟ್ಟೈತಿ. ಹೊಸಪೇಟೆಯ ವನ್ಯಜೀವಿ ಸಂಶೋಧಕ ಡಾಕ್ಟರ್ ಸಮದ್ ಕೊಟ್ಟೂರ್ ಇವರಿಗೆ ಆಹ್ವಾನ ನೀಡಿರೋದು. ಅರಣ್ಯ ಹಾಗೂ ವನ್ಯಜೀವಿಗಳ ಸಂರಕ್ಷಣೆ, ಮಾನವ ಪ್ರಾಣಿ ಸಂಘರ್ಷ ತಡೆಗಟ್ಟುವಿಕೆ, ವನ್ಯಜೀವಿಗಳ ಆವಾಸ ಸ್ಥಾನ ರಕ್ಷಣೆ ಮುಂತಾದ ಕ್ಷೇತ್ರದಲ್ಲಿ ಸ್ವಯಂ ಸ್ಫೂರ್ತಿಯಿಂದ ಅಹರ್ನಿಶಿಯಾಗಿ ತಮ್ಮ ಬದುಕನ್ನ ಮುಡಿಪಾಗಿಟ್ಟ ಸ್ವಯಂ ಸೇವಕರನ್ನ ಕೇಂದ್ರ ಸರ್ಕಾರ ಗುರುತಿಸಿದೆ. ಹೀಗಾಗಿ ನವದೆಹಲಿಯಲ್ಲಿ ನಡೆಯುವ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಕಳಿಸೋದಕ್ಕೆ ಕೇಂದ್ರ ಸರ್ಕಾರದ ಅರಣ್ಯ ಇಲಾಖೆ ನಿರ್ದೇಶನದ ಮೇರೆಗೆ ಕರ್ನಾಟಕ ಅರಣ್ಯ ಇಲಾಖೆ ಡಾಕ್ಟರ್ ಸಮದ್ ಕೊಟ್ಟೂರ್ ಇವರ ಹೆಸರನ್ನ ಶಿಫಾರಸು ಮಾಡಲಾಗಿದೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸಮದ್ ಕೊಟ್ಟೂರು. ನಾನು ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಟಿಬಿ ಡ್ಯಾಂನಲ್ಲಿರುವಂತಹ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇದರ ಜೊತೆಗೆ ನಾನು ಸ್ವಯಂ ಸ್ಫೂರ್ತಿಯಿಂದ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಅರಣ್ಯ ಇಲಾಖೆಯ ಕಾರ್ಯಕ್ರಮಗಳಲ್ಲಿ ಕೈ ಜೋಡಿಸಿದ್ದೇನೆ. ಅನೇಕ ಅರಣ್ಯ ಪ್ರದೇಶಗಳನ್ನು ಗುರುತಿಸಿ ಅವುಗಳನ್ನು ಸಂರಕ್ಷಣಾ ಮೀಸಲು ಅಥವಾ ವನ್ಯಜೀವಿ ಧಾಮಗಳನ್ನಾಗಿ ಘೋಷಿಸಲು ಅರಣ್ಯ ಇಲಾಖೆಗೆ ನೆರವಾಗಿದ್ದೇನೆ. ಇದೆಲ್ಲವನ್ನ ಗುರುತಿಸಿದ ಕರ್ನಾಟಕ ಅರಣ್ಯ ಇಲಾಖೆ ನನ್ನ ಹೆಸರನ್ನು ಎಪ್ಪತ್ತಾರನೇ ಗಣ ಗಣರಾಜ್ಯೋತ್ಸವದಲ್ಲಿ ಪಾಲ್ಗೊಳ್ಳಲು ನವದೆಹಲಿಗೆ ಹೋಗಲು ನನಗೆ ನನ್ನ ಹೆಸರನ್ನ ಶಿಫಾರಸು ಮಾಡಿದೆ. ಹಾಗಾಗಿ ಆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ. ಇದಕ್ಕಾಗಿ ನಾನು ಅರಣ್ಯ ಇಲಾಖೆಗೆ ಚಿರಋಣಿಯಾಗಿ.
ಇನ್ನ janardhan reddy ಶ್ರೀರಾಮುಲು ಫೈಟ್ ನಡುವ ಇದೀಗ ದೆಹಲಿಗೆ ಭೇಟಿ ಆಗಬೇಕು ಅನ್ನೋ ವಿಚಾರ ರಾಮುಲು ಅವ್ರದ್ದು. ಹಿಂಗಾಗಿ ಒಂದು ವಾರ ಸಮಯಾವಕಾಶವನ್ನ ಕೇಳ್ಯಾರ. ಸ್ವತಃ ಬಿಜೆಪಿ ರಾಷ್ಟ್ರಾಧ್ಯಕ್ಷ ಜೆ ಪಿ ನಡ್ಡಾ ಅವರು ರಾಮುಲು ಅವ್ರಿಗೆ ಬರ್ರಪ್ಪ ದೆಹಲಿಗೆ ಏನ ಗದ್ದಲ ಮಾಡ್ಕೊಂಡಿರಲ್ಲ ಅಂತ ಫೋನ್ ಮಾಡಿದ್ರು. ಒಂದ್ ವಾರ ಬಿಟ್ಟು ಬರ್ತೀನಿ ಸಾಹೇಬ್ರ ಅಂತ ರಾಮುಲು ಅವರು ನಡ್ಡಾ ಅವ್ರಿಗೆ ಹೇಳ್ಯಾರ. ಇನ್ನು ನಡ್ಡಾ ಅವ್ರನ್ನ ಭೇಟಿ ಆಗೋಕ್ಕಿಂತ ಮುಂಚೆ ಅವರ ಆಪ್ತರ ಜೊತೆಗೆ ಚರ್ಚೆ ಮಾಡಿ ಏನೇನ್ ಹೇಳ್ಬೇಕು, ಏನೇನ್ ಹೇಳ್ಬಾರ್ದು, ಏನೇನ್ ನಡೆದೈತಿ, ಏನೇನ್ ನಡೆದಿಲ್ಲ, ಈ ಎಲ್ಲಾ ವಿಚಾರದ ಬಗ್ಗೆ ಅವರ ಫ್ರೆಂಡ್ಸ್ ಜೊತೆ ರಾಮುಲು ಅವರು ಚರ್ಚೆ ಮಾಡ್ತಾರಂತ. ಇನ್ನ ಕಲಬುರಗಿ ಒಳಗೆ ನಡೆದಂತ ವೀರಭದ್ರೇಶ್ವರ ದೇವಸ್ಥಾನದ ಹುಂಡಿ ಕಳ್ಳತನ ಪ್ರಕರಣದ ಸಂಬಂಧ ಐದು ದಿನ ಆದ್ಮೇಲೆ ದೇವಸ್ಥಾನದ ಹುಂಡಿ ಪತ್ತೆ ಆಗೈತಿ. ಕಾಳಗಿ ತಾಲೂಕಿನ ಕಂದಗೋಳ ಗ್ರಾಮದಾಗ ಕಳ್ಳರು ಹುಂಡಿನ ಕದ್ದೊಯ್ದಿದ್ರು. ಸದ್ಯ ಇದೇ ಹುಂಡಿನ ಕಂದಗೋಳ ಹೊರವಲಯದ ರಸ್ತೆ ಪಕ್ಕದೊಳಗೆ ಬಿಸಾಕಿ ಎಸ್ಕೇಪ್ ಆಗ್ಯಾರ. ಇನ್ನ ಹುಂಡಿ ಒಳಗಿದ್ದ ಹಣನ ಕಳ್ಳತನ ಮಾಡಿಕೊಂಡು ದುಷ್ಕರ್ಮಿಗಳು ಹೋಗ್ಯಾರ. ಹುಂಡಿನ ಕಂಡು ಪೊಲೀಸರಿಗೆ ಗ್ರಾಮಸ್ಥರು ಮಾಹಿತಿ ಕೊಟ್ರು. ಲಾಸ್ಟ್ ಸೋಮವಾರ ಬೆಳಗಿನ ಜಾವ ಹುಂಡಿನ ಕಳ್ಳರು ಕದ್ಕೊಂಡು ಹೋಗಿದ್ರು. ಆ ಸಿ ಸಿ ಟಿವಿ ಕ್ಯಾಮ್ರಾದ ನೋಡಾಕತ್ತೀರಿ ನೋಡ್ರಿ, ಹಿಂಗ ಕದ್ದ ಕಳ್ಳ ತಗೊಂಡ್ ಹೋಗಿದ್ರು. ಇದೇ ವಿಚಾರವಾಗಿ ಕಾಳಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಗಿತ್ತು. ಈಗ ಹುಂಡಿ ಈ ರೀತಿ ಬಿಸಾಕ್ ಹೋಗ್ಯಾರ.